ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಃ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಪ್ರಥಮವಾಗಿ ಉಟಗನೂರ ಸದ್ಗುರು ಬಸವಲಿಂಗ ಶಿವಯೋಗಿಗಳನ್ನು ಸ್ಮರಣೆ ಮಾಡಿಕೊಂಡು ಇಂದಿನ ದಿನ ಗೋನ್ವಾರ ಗ್ರಾಮದಲ್ಲಿ ವಿಶೇಷವಾಗಿ ಅಬ್ಬಾಸ್ ಅಲಿ ತಾತನವರ ಒಂದು ದರ್ಗಾದಲ್ಲಿ ಏರ್ಪಾಟಾಗಿರುವಂತಹ ಒಂದು ನೂರ ಹನ್ನೊಂದು ತೊಲೆಯ ಬಂಗಾರದ ಒಂದು ಈ ಒಂದು ನಿಮ್ಮ ಮುಂದೆ ಕಾಣಿಸುವಂತಹ ದೇವರ ಒಂದು ವಿಗ್ರಹ ಈಗಾಗಲೇ ರೆಡಿಯಾಗಿ ಸಾವಿರಾರು ಎಲ್ಲ ಭಕ್ತಾದಿಗಳು ಕೂಡಿಕೊಂಡು ಇವತ್ತು ಜಾತ್ರೆಯ ರೂಪದಲ್ಲಿ ತಾವೆಲ್ಲರೂ ಕೂಡ ಸಂಭ್ರಮ ಸಡಗರದಿಂದ ಮೆರವಣಿಗೆ ಮುಖಾಂತರವಾಗಿ ಸ್ವಾಗತ ಮಾಡಿಕೊಂಡು ಈ ವೇದಿಕೆ ಮೇಲೆ ಇರುವಂತಹ ಎಲ್ಲ ಪೂಜ್ಯರೇ, ಸದ್ಭಕ್ತಾದಿಗಳೇ, ಮಾತೆಯರೇ, ನಮ್ಮ ಭಾರತ ದೇಶವು ಒಂದು ವಿಶೇಷವಾದ ಸಂಸ್ಕೃತಿ ಸಂಸ್ಕಾರವನ್ನು ಹೊಂದಿರುವಂತಹ ದೇಶ. ಏಕೆಂದರೆ ನಮ್ಮ ದೇಶದಲ್ಲಿ ಹಲವಾರು ಜಾತಿಯ ಜನಾಂಗ, ಹಲವಾರು ಧರ್ಮಗಳಿದ್ದಾವೆ. ಅದಕ್ಕಾಗಿ ನಮ್ಮ ಭಾರತ ದೇಶವನ್ನ ಜಾತ್ಯತೀತ ರಾಷ್ಟ್ರವನ್ನಾಗಿ ನಾವೆಲ್ಲರೂ ಕೂಡ ಕರ್ಕೊಂಡು ಬರ್ತಾ ಇದ್ದೀವಿ. ನಮ್ಮಲ್ಲಿ ಅನೇಕ ಧರ್ಮಗಳಿರಬಹುದು, ಜಾತಿಗಳಿರಬಹುದು, ಆಚರಣೆಗಳಿರಬಹುದು, ಆದರೆ ಎಲ್ಲರೂ ಸೇರುವಂತಹ ಒಂದು ಶಿವನ ಸೇರುವಂತಹದ್ದು ಒಂದೇ ಮಾರ್ಗ, ಅದು ನಮ್ಮ ಭಾರತದಲ್ಲಿ ಮಾತ್ರ ಎನ್ನುವಂತಹದ್ದು ಮಾತನ್ನು ನಾವು ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ಅಂತ ಒಂದು ಕಾರ್ಯಕ್ರಮ ಇವತ್ತಿನ ದಿನ ಬಹಳ ವಿಜೃಂಭಣೆಯಿಂದ ಆಗಿದೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಾಕ್ಷಿಯಾಗಿದ್ದೀರಿ. ಆ ಗುರುವಿನ ಆಶೀರ್ವಾದವು ಕೂಡ ಸದಾಕಾಲ ಎಲ್ಲರಿಗೂ ಕೂಡ ಇರಲಿ ಅನ್ನುವಂಥ ಮಾತನ್ನ ತಿಳಿಸಿ ಎರಡು ಮಾತಿಗೆ ವಿರಾಮ ನೀಡುತ್ತೆ.